ಇಬ್ರು ಏನು ಸಂತಿಗೆ ಹೋಗಿದ್ದು?
ನಾ ನಮ್ಮಪ್ಪ ಸಂತಿಗೆ ಹೋಗಿ ಚಲೋ ಒಳ್ಳನ ತಂದಿದ್ವಿ. ನಮ್ಮಪ್ಪ ಯವ್ವ ಮಗಳ ನಿನಗ ತಕ್ಕಂಗ ಸಣ್ಣ ಒಳ್ಳ ಇರ್ಲಿ, ಮುಂದ ಒಣಗಿ ಪೆಟ್ಟಿಗೆ ತಾನ ದೊಡ್ಡದಾಕೈತಿ ಅಂತ ಹೇಳಿ ನಮ್ಮಪ್ಪ ನನಗ ಸಣ್ಣದ
ಸಣ್ಣದ ಒಳ ಕೊಡ್ಸಿದ್ದ. ಆದ್ರ ನೀ ತಂದಿಲ್ಲ ಒಣಕಿ.
ಏ ನಾನು ಒಣಕಿ ಒಣಕೆ
ಯಾಕ ಸುಡ್ಗಾಡಂತ ಏನು?
ಏ ದಿಟ್ಟಿಸ್ ನೋಡ್ಕೊ, ನಿನಗ ಗೊತ್ತಾಕೈತಿ.
ಅಲ್ಲಲ್ಲಿ ತಂದ ಮೊದಲನೇ ದಿನ ಒಣಕಿ ನೋಡಿ, ಅಬ್ಬಬ್ಬ ಏನು ಚಂದ ಐತಿ ಒಣಕಿ, ಎಷ್ಟು ಉದ್ದ ಐತಿ, ಎಷ್ಟು ದಪ್ಪ ಐತಿ ಅಂತ ಹೇಳಿ ಎತ್ತಿದೆ ಎತ್ತಿದ್ದು, ಮುದ್ದಾಡಿದ್ದೆ ಆಡಿದ್ದು.
ಏ
ಹಿರಿಯ ನೀ ಏನದು ಬರೋಬ್ರ ಐತಿ. ಅವಾಗ ಏನ್ ನಿಂದು ಒಣಕಿ ಇತ್ತಲ್ಲ, ಏ ಇಲ್ಲಕ
ಬಾಳ್ ಚಂದ ಇತ್ತು, ದಪ್ಪಿತ್ತು, ಇವನು ಅವನು ಉದ್ದಿತ್ತು,
ಒಳ್ಳ ತುಂಬಾನು ಕುಂದಿರ್ತಿತ್ತು. ಆದ್ರೆ ಏನ್ ಮಾಡ್ತಿ, ಇತ್ತಿತ್ಲಾಗ ಬಾಳ ಸಣ್ಣದಾಗೈತಿ ಬಿಡ.
ಒಳಗೆ ಎಷ್ಟು ಕುಂದ್ರಸಿದ್ರು ಒಳಗ ಕುಂದ್ರವಲ್ದು, ಪುಸು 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 ಹೊರಗ ಬರ್ತೈತೆ. ಕುಂತ್ರ ಒಳ ತುಂಬಾ ಕುಂದ್ರಬೇಕು, ಹೌದಿಲ್ರ ಒಣಕೆ?
ಆದ್ರೆ ಇದ್ರ ಒಣಕೆ ಇಟ ಇಟ ಆಗೈತಿ, ಇದು ಪುಟ್ಟವಲ್ದು.
ಅಲ್ಲಲ್ಲಿ ಮೊನ್ನೆ ಮಧ್ಯಾಹ್ನದಾಗ ನಾನೇ ಕುಟ್ಟಿನಿ, ಪುಂಡಿ ಪಲ್ಯ ಸಣ್ಣಾಗಿ ಒಳ್ಳದ ಮೇಲೆ ಚಿಮ್ಮಿ ಬಂತು. ನೀನೇ ಸಾಕು ಮಾಡು ಮಾರಾಯ, ಸಣ್ಣಾಗ್ಯದ ಅಂತ ಬೈದಿ.
ಮರೆ ಅವಾಗ ಅಂತಿದ್ದೆ ಸಾಕ್ ಬಿಡು ಅಂತೇಳಿ, ಆದ್ರ
ಮೊದಲಂಗ ಕಾಣವಲ್ದು ಬಿಡಪ್ಪ ಈಗ.
ನಿಂದೇನು ಮೊದ್ಲಂಗೈತಲ್ಲಿ,
ಒಳ್ಳೆ ಮುನ್ಸಿಪಾಲ್ಟಿ.
ನಿಂದೇನು ಮೊದ್ಲಂಗೈತಿ? ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಗದರ್ ಗದರ್ ಅದಂಗೈತಲ್ಲೇ ನಿನ್ ಒಳ್ಳ.
ಈ ಮುನ್ಸಿಪಾಲ್ಟಿ ಗಟ್ರಕ್ಕೆ ತಕ್ಕಂತ ಒಣಕಿ ಬೇಕಂತ ಹೇಳಿ ಮೊನ್ನೆ ಪಕ್ಕದ ಮನೆ ಲಕ್ಕವನ ಹತ್ರ ಹೋದಿ. ಯಕ್ಕ ನನ್ನ ಗಂಡನ ಒಣಕೆ ಏನಿಲ್ಲ,
ನಿಂದು ಒಣಕ್ಯಾರ ಕೊಡ ಕುಡ್ಸ್ಕೊತೀರಂತಂದ.
ಆದ್ರ ಅಕ್ಕಿ
ನಾನಿಂದ ಬೇಕು, ನಂದು ಎದಕ್ಕೂ ಬೇಡ, ಅದು ಬಾಳ ಸಣ್ಣದೈತಿ, ನನಗ ಹಿಡಿಯಾಕ ಮನಸ್ಸಾಗುವಲ್ದು, ನಿನಗೆ ಎಲ್ಲಿ ಕೊಡ್ಲಿ ಅನ್ಬೇಕಾ? ನನಗ ಬೇಕಾಗಿ ನಾನು
ಮೂಲಿ ಮನೆ ಜಡ ಮಾವು ದಿಸ್ಕೊಂಡು ಬಂದು ಜಡ್ಕೊಂಡು ಅನ್ಬೇಕಾ?
ಗುಂಡಿ, ನೀನು ನೋಡಿ ಅಂದಂಗ ಐತ ಒಂದು ಒಣಕೆ.
ಏನ ನೋಡಿನ ಬಿಡ, ಅದೇನ್ ಕೇತಿ ದೊಡ್ಡ ಲಾಳ ಗುಂಡಿಗಿದ್ದಂಗ ಐತಿ.
ಇರ್ದ ಏನ್ ಮಾಡ್ತಾರೆ?
ಅಲ್ಲಲ್ಲಿ ಇರದೇ ಏನು ಮಾಡ್ತದ ಅವನಿಗೇನು ಹೆಂಡ್ರು ಮಕ್ಕಳು ಕುಟ್ಟಂಗಿಲ್ಲ ಬೀಸಂಗಿಲ್ಲ.
ಇರ್ದ ಏನ್ ಮಾಡ್ತಾರೆ?
ನೋಡು ಗುಂಡಿ, ನೀನೇನಾರ ನಿನ್ನ ಹೊಳ್ಳ ಅವನು ಒಣಗಿ ಸನ ಕೊಯ್ತು ನಿಂದು ನುಚ್ಚ ಹೋಗ್ತು ನೋಡು ಗುಂಡಿ.
ಏನ?
ಬಿಲ್ಕುಲ್ ಹೇಳ್ತೀನಿ, ನೀ ಅವನ ಒಳ್ಳಸನೇ ಹೋಗ್ಬೇಡ ಮತ್ತ.
ಏ, ನಾನ್ ಯಾಕೆ ಬಿಡಕ್ ಹೋಗ್ಲಿ? ನೀನ್ ಅವಸರಕ್ಕ ಮನಿ ಮನಿ ತಿರುಗಿ ನಿಮ್ಮದೈತಿ ಒಣಕಿ ಕೊಡ್ರಿ, ನಿಮ್ಮದೈತಿ ಒಣಗಿ ಕೊಡ್ರಿ ಅಂತ ಹೇಳಿ ಹಂಗ ಪುಂಡಿ ಪಲ್ಲ ಕೊಟ್ಟಿಟ್ಟಿದ್ದ. ನೀನ್ ಅದಿಯಲ್ಲ, ನೀನು ನಿಮ್ಮವನ ಕಿಸಮಗ್ರೆ ಅಂತ ಅವನ. ಆ ಅಲ್ಲಿ ನೋಡ್ರಿ, ಗೌಡ್ರ ಮನ್ಯಾಗ ಮೂರು ಪರ್ಯಾಣ ನುಚ್ಚು ಮಜ್ಜಿಗೆ ಹೆಟ್ಟು ಬಂದಿರ್ತಿದಿ. ಇಲ್ಲಿ ಬಂದ್ ಮತ್ತೆ ಕೂಳು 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 ಅಂತ ಸಾಯ್ತಿದಿ.
ಕೆಟ್ಟ ಬಕಾಸುರ ಕುಳದವ.
ತೂರಿನ ಮುಂಜಾಳ ಗಲಗಲ ಬಡ್ಕೊಂಡು ತಪ್ಪು ತಪ್ಪು ಮಾಡ್ಕೋ. ನಾ ತಿನ್ನೋದು 9 ರೊಟ್ಟಿ, 2 ತಾಟ ಹುಳಿ ನುಚ್ಚ, ಇದ್ರ ಮ್ಯಾಲ ತುಪ್ಪದ ಕರ ಸುರುಳಿ ಹೋಳಿಗೆ ಮಾಡಿನಿ.
ಹೌದು. ಹ್ಮ್ ಹ್ಮ್
ಉಣು ಒಂದು ಸಹಿತ ಒಂದ್ ತುತ್ತುಳ್ಳಾರ ಮಗನ.
ಹೌದು.
ಆದ್ರ ಆಸೆ ಹುಟ್ಟಿ ಬಾಯಿ ನೀರು ಕಳೆದಿದ್ರ ಕಳ್ಳ ನಾಯಿ ಆಗದಂತೂ ಬಿಡುದಿಲ್ಲ.
ಹ್ಮ್
ಇದು ನಿನ್ನ ಗಂಡನ ದೊಡ್ಡ ಗುಣ.
ಒಬ್ಬೊಬ್ಬೊಬ್ಬೊಬ್ಬ ಎಂತ ದೊಡ್ಡದೈತಪ್ಪ ಯಪ್ಪ ನಿನ್ನ ಗುಣ. ಏ ಅಕ್ಕಗಳು ಎಲ್ಲಿ ಕೂತೀರ? ಇಷ್ಟು ಮಂದಿ ಕಾಣವಲ್ರಿ. ನಿಮ್ಮ ಗಂಡನ ಹತ್ರ ಇಷ್ಟು ದೊಡ್ಡ ಗುಣ ಇರ್ಲಿಲ್ಲ ಅಂದ್ರ ಅವ್ರಿಗೆ ಇವ್ರ ಹತ್ರ ಕಳಸ್ರಿ, ಇವಂದಿಟ್ಟು ಕೊಟ್ಟು ಕಳಸ್ನ ದೊಡ್ಡ ಗುಣನ. ಏ
ನಿಮ್ಮ ಮೌನ ಏಟ್ರ ಬುದ್ಧಿಗಿರಿ ಐತಿಲ್ಲ.
ಬುದ್ಧಿ ಐತಂತ ಹೇಳಿ ನಿನ್ನಂತ ಎಳಗುದ್ದಿಯನ್ನು ಕಟ್ಟಿಕೊಂಡು ಸಂಸಾರ ಎಂಬ ಸಾಗರವನ್ನು ಈಸಲ್ಕತ್ತೀನಿ. ನಿನ್ನ ಬಂಗಾರದಂತ ಗಂಡ.
ಯವ್ವ ಯವ್ವ ಯವ್ವ, ನನ್ನ ಬಂಗಾರದ ಗಂಡ, ನಿಮ್ಮ ಕಬ್ಬಿಣ ಭಾಂಡ.
ಅಲ್ಲ, ನನಗೆ ಎಳಗುದಿಗಿ ಅಂತೀಯಲ್ಲ, ನೀನು ಬಾಳ ಚಂದದಿ.
ನಾನು ಚಂದಗೇಡಿ ಅಂತೇಳಿ ಯಾರು ಕೇಳ್ತ ಕೇಳೋಡಮು ಈ ಊರಾಗ. ಮೊನ್ನೆ ನಮ್ಮ ಸುಬ್ಬಣ್ಣಗೌಡ ತಂದ ಮಹಲ್ ಮಹಲ್ ದೋತ್ರ ಒಟ್ಟು, ಸಿಲುಕ್ ನೀರು ಶರ್ಟ್ ಅಂಗಿ ತೊಟ್ಟು, ತಲೆ ತುಂಬಾ ಎಣ್ಣೆ ಹಚ್ಕೊಂಡು, ಚಿಗುರು ಮೀಸಿ ಹುರಿ ಹೊಡ್ಕೊಂಡು, ಕೋರ ಮೆಟ್ಟ ಹೈಕೊಂಡು ರೋಡಿನ ಮೇಲೆ ಹೊಂಟ್ರಿ ಹೇಳ್ತೀನಿ ಗುಂಡಿ. ಅಗಸ್ಯ ಎಲ್ಲಿ ಮೋರ ಮುದುಕಿ ದಣಿಯಾರ ತೋಟಕೊಂಟನ್ರಿ ಅಂದ್ರು. ದಣಿ ಅಲ್ಲ ಅತ್ತಿ, ನಾನು ದಣಿ ಆಳ ಮಗ ಗುಂಡಪ್ಪ ಅಂದೆ. ಅದಕ್ಕೆ ಅಕ್ಕೇನಂದ ಗೊತ್ತಾ?
ಏನಂದಳು?
ಅಳಿಯ ದೇವರೇ, ನಿನ್ನ ಮೈಬಣ್ಣ ಮೂಡಣ ಸೂರ್ಯ, ನಿನ್ನ ಕಣ್ಣು ಹೊಳೆಯುವ ಚುಕ್ಕಿ ಹಂಗ, ನೀ ಹಿಂಗ ಸೋಕಿ ಮಾಡಿ ಹೊಂಟ್ರ ಗೌಡ್ರ ಮಗಳು ಬೆನ್ನ ಹತ್ತಿ ಬರ್ತಾಳ ಅಂತೇಳಿ ಲಟ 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 ಮುದ್ದುಕೊಂಡೋಡು. ಗುಂಡಿ, ನೀ ನನಗೆ ಅಷ್ಟು ಸರುಗಳು ತಿಳಿಬೇಡ.
ಈ ಮುಸುಡಿ.
ನಾ ಹೇಳುತ್ತಾರೆ ಸ್ವಲ್ಪ ನಿಂದ್ರು, ಆಮೇಲೆ ನೀ ಹೇಳು.
ಓ ಬಾ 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 ಬಾ, ಆ ಮುದಾಡಿ ನೀ ಮತ್ತಿ ಒಂದ್ ಸ್ವಲ್ಪ ಚಂದ ಅದಿ ಅಂದಿದ್ದಕ್ಕೆ ಇಟ್ಟು ಉಬ್ಬಿಕೊಂಡು ತಿರ್ಗಾಡಕತ್ತೇನ? ಇನ್ನ ಏನಾರ ನಮ್ಮಂತ ಹರಿಯದ ಹುಡುಗಿರು ಬಂದು ಮಮ್ಮ ಈ ಮಮ್ಮ ಏ.